ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಮಂಗಳೂರು ಭಾಗದ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ನನ್ನ ಜೊತೆ ಅಧ್ಯಕ್ಷರಿದ್ದಾರೆ, ಅದೇ ರೀತಿ ಪದ್ಮರಾಜ್ ಪದ್ಮರಾಜ್ ಅವರಿದ್ದಾರೆ, ಮತ್ತು ಎಲ್ಲ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡ ಹಿರಿಯರೇ, ಸ್ನೇಹಿತರೆ, ಭಾಳ ಸಂತೋಷ. ತುಂಬ ದಿವಸ ಆಗಿತ್ತು ಈ ಕಡೆ ಭಾಗದಲ್ಲಿ ನಾನು ಬಂದು ತಮ್ಮನ್ನು ಭೇಟಿ ಮಾಡಿರೋದು ಕಾಲ ಸ್ವಲ್ಪ ಜಾಸ್ತಿನೇ ಆಯಿತು. ನಾನು ಶಿಕ್ಷಣ ಸಚಿವನಾದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಎರಡು ವರ್ಷ ನಾಲ್ಕು ತಿಂಗಳ ಮೇಲೆ ಆಯ್ತು. ಈಗ ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರದ ವತಿಯಿಂದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಪ್ರಣಾಳಿಕೆ ಇರ್ಬೋದು, ಪ್ರಣಾಳಿಕೆಯನ್ನು ಅನುಷ್ಠಾನ ಮಾಡ್ತಕ್ಕಂಥದ್ರಲ್ಲಿ ಆ ವಿಭಾಗದ ಎಲ್ಲ ಸಚಿವರು ಅವರವ್ರ ಕಾರ್ಯ ಕಾರ್ಯವನ್ನು ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದಿಂದ ವಿಶೇಷವಾಗಿ ನನ್ನ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾನು ತಂದಿರ್ತಕ್ಕಂಥದ್ದು ಮತ್ತು ಮುಂಚೆನೂ ಕೂಡ ನಾನು ಕೆಲವನ್ನ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ನನಗೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, ಕೆ ಪಿ ಎಸ್ ಮಾಡಲ್ ನಾನು ಅದೊಂದು ಭಾಳ ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಎರಡು ಕ್ಯಾಬಿನೆಟ್ ಹಿಂದೆ ಇದುವರೆಗೂ ನಮ್ಮ ರಾಜ್ಯದಲ್ಲಿ because K P S Karnataka public ಶಾಲೆ is a successful model, almost about more than eighty percent. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗಿದೆ. ಯಾಕೆಂದರೆ ಹಿಂದಿನ ಸರ್ಕಾರದವರು ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ಮೇಲ್ದರ್ಜೆಗೆ ತರ್ತಕ್ಕಂಥದ್ದು. ಸುಮಾರು ಬರೀ ಮುನ್ನೂರ ಏಳು ಮುನ್ನೂರ ಎಂಟು ಶಾಲೆಗಳಿದ್ದಾವೆ ಕರ್ನಾಟಕ ಪಬ್ಲಿಕ್ ಶಾಲೆ. ಮೊನ್ನೆ ಅದನ್ನೆಲ್ಲ ಸುಮಾರು ಒಂದು ವರ್ಷ ನಾವೆಲ್ಲ ಚೆನ್ನಾಗಿ ಸ್ಟಡಿ ಮಾಡಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಒಂದೇ ಸೂರಿನಲ್ಲಿ ಕೊಡ್ತಕ್ಕಂಥದ್ದು. ಯಾಕೆಂದರೆ ಕೆ ಪಿ ಎಸ್ ಅಂದರೆ ಎಲ್ ಕೆ ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಒಂದೇ ಅಡ್ರೆಸ್ಸಲ್ಲಿ, ಒಂದೇ ಪ್ರಿಮಿಸಸ್ಸಲ್ಲಿ ಹದಿನಾಲ್ಕು ವರ್ಷ ಕೊಟ್ಟರೆ ಪೇರೆಂಟ್ಸಿಗೂ ಕೂಡ ಮತ್ತು ಮಕ್ಕಳಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಅದು ಕೊರತೆ ಕಾಣ್ತಾ ಇತ್ತು. ಅದಕ್ಕೆ ನಾವು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದು ಐನೂರು ಶಾಲೆ. ಆದರೆ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ನನಗೆ ಭಾಳ ಸಂತೋಷ, ಬೇರೆ ಬೇರೆ ವ್ಯವಸ್ಥೆಯ ಹಣದ ವ್ಯವಸ್ಥೆ ಎಲ್ಲ ನಾವು ಮಾಡಿ ಸುಮಾರು ಎಂಟು ನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿರ್ತಕ್ಕಂಥದ್ದು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇನ್ನೂ ಹೆಚ್ಚು, ಯಾಕೆಂದರೆ ಅಲ್ಲಿ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಸುಮಾರು ಅವ್ರಿಗೆ ಬರ್ತಕ್ಕಂಥ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದುಡ್ಡೇನು ಬರ್ತದೆ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟು ಶಿಕ್ಷಣಕ್ಕೆ ಕಡ್ಡಾಯವಾಗಿ ಇಡಬೇಕು. ಅಂದರೆ ಸಾವಿರದ ಇನ್ನೂರ ಐವತ್ತು ಕೋಟಿ, ಐದು ಸಾವಿರ ಕೋಟಿಯಲ್ಲಿ ಸಾವಿರದ ಇನ್ನೂರ ಐವತ್ತು ಕೋಟಿ ಅದರ ಸಹಕಾರ ಎಲ್ಲ ತಗೊಂಡು ಸುಮಾರು ಎಂಟುನೂರು ಶಾಲೆಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ರಿಸಲ್ಟಲ್ಲೂ ಕೂಡ ನನಗೆ ಬಹಳ ಸಂತೋಷ. ನಾನು ಶಿಕ್ಷಣ ಸಚಿವನಾಗಕ್ಕಿಂತ ಮುಂಚೆ ಸ್ವಾಭಾವಿಕವಾಗಿ ಮಂಗಳೂರು, ಉಡುಪಿ, ಶಿವಮೊಗ್ಗ ಇದೆಲ್ಲ ಮುಂಚೂಣಿಯಲ್ಲಿ ಇರ್ತಾ ಇದ್ರಿ. ಅದು ಸುಮಾರು ಏಳು, ಎಂಟು, ಹತ್ತು, ಹನ್ನೊಂದಕ್ಕೆ ರ್ಯಾಂಕಿಂಗ್ ಹೋಗ್ತಾ ಇತ್ತು. ಕಾರಣ ಮಾಲ್ ಪ್ರಾಕ್ಟೀಸಸ್ ತಮಗೆಲ್ಲ ಗೊತ್ತಿದೆ. ಇದನ್ನು ಹೋದ ಸತಿನೂ ಕೂಡ ಒಂದ್ಸತಿ ಚರ್ಚೆ ಮಾಡಿದ್ದೆ. ಆವಾಗ ಮಾಲ್ ಪ್ರಾಕ್ಟೀಸಸ್ ಅದನ್ನ ಮತ್ತೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಏನು ಎಕ್ಸಾಮಿನ ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು, ಯಾಕೆಂದ್ರೆ ಮಕ್ಕಳ ಭವಿಷ್ಯಕ್ಕೆ ಭಾಳ ಇದಾಗುತ್ತೆ. ಕಾಪಿ ಮಾಡೋದು ಬಿಟ್ಬಿಟ್ರೆ ಕಷ್ಟ ಆಗ್ತಾ ಇದೆ. ವೆಬ್ಕಾಸ್ಟಿಂಗ್ ಮಾಡಿದ್ಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೊರತೆ ಇದೆ, ಏನೇನು ಕೊರತೆ ಇದೆ, ಒಂದು ವರ್ಷ ತೊಂದರೆನೂ ಆಯಿತು. ಗ್ರೇಸ್ ಮಾರ್ಕ್ಸ್ ಕೊಟ್ವಿ ಫಸ್ಟ್ ಒಂದು ವರ್ಷ. ಅದರಲ್ಲಿ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ರು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ತಪ್ಪು ಮಕ್ಕಳದಲ್ಲ, ಅದು ಇಲಾಖೆ ಇರ್ಬೋದು, ತಂದೆ ತಾಯಿಯವರು ಇರ್ಬೋದು. ಬರೀ ಮಂಜುನಾಥ್ ಸೊ ಅದು ನಮ್ಮ ವ್ಯವಸ್ಥೆಯಲ್ಲಿ ಆ ಥರ ಇತ್ತು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದ್ದೆ, ಇದು ಒಂದು ವರ್ಷ ನನಗೆ ಕೊಡಿ, ನೆಕ್ಸ್ಟ್ ಇಯರಿಗೆಲ್ಲ ನಾವು ಅದನ್ನ ಒಂದು ಹಂತಕ್ಕೆ ತರ್ತೀನಿ ಅಂತ ಹೇಳಿ. ಒಂದು ಕಡೆಗೆ ಅದು ಮಾಡಿದ್ವಿ ಸ್ಟ್ರಿಕ್ಟ್ ಆಗಿ, ಯಾಕೆಂದರೆ ಕಾಪಿ ಹೊಡೆಯೋದು ಮತ್ತು ಇದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು, ಅದು ಭಾಳ ಒಳ್ಳೇದಲ್ಲ. ಅದು ಯಾವ ಭಾಗ ಅಂತಲೂ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಅದು ಆಸ್ ಅ ಮಿನಿಸ್ಟರ್ ತಪ್ಪಾಗ್ತದೆ. ಅದೆಲ್ಲ ಆದಮೇಲೆ ತ್ರೀ ಎಕ್ಸಾಮ್ ಆಪ್ಷನ್ಸ್ ಕೊಟ್ಟೆ ನಾನು. I think ಮಾಧ್ಯಮದವ್ರು ನೀವು ಕೂಡ ಫಾಲೋಅಪ್ ಮಾಡಿರ್ತೀರಿ. ಈಗ ಕೇಂದ್ರ ಸರ್ಕಾರದವರು ಕೂಡ ಟೂ ಎಕ್ಸಾಮ್ ಪಾಲಿಸಿನ ಈಗ ಅವ್ರು ಕಾಪಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕಾಪಿ ಹೊಡೆಯೋದ್ರಲ್ಲಿ ಅವ್ರು ನಿಸ್ಸಿಲ್ಲ, ಜಾತಿ ಜನಗಣತೆ ಅದ್ರ ಬಗ್ಗೆನೂ ಮಾತಾಡೋಣ, ಎಲ್ಲದೂ ಮಾಡ್ತಾರೆ ಅವ್ರು. ಜಿ ಎಸ್ ಟಿ ಕಾಪಿ ಹೊಡಿತಾರೆ, ಎಲ್ಲದೂ ಕಾಪಿ ಹೊಡಿತಾರೆ. ನನಗೆ ಬಹಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ ಮಕ್ಕಳು within twenty days twenty five ಡೇಸಲ್ಲಿ ಎರಡೆರಡು ಎಕ್ಸಾಮ್ ಏನು ಕೊಡ್ತಾ ಇದ್ದೀವಿ, ಯಾವುದೇ ಥರದ ಒತ್ತಡ ಇಲ್ಲದೆ ಒಂದು ಲಕ್ಷದ ಹದಿನಾರು ಸಾವಿರ ಮಕ್ಕಳು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ S S L S S L ಸಿಯಲ್ಲಿ ಆನ್ their own pass ಆಗಿರೋದು. ಇಲ್ಲ ಅಂದಿದ್ರೆ ಅವರು ಅದೇ ಕ್ಲಾಸಲ್ಲಿ ಇರಬೇಕಾಗಿತ್ತು. ಈಗ ಅವರು ಪಿ ಯು ಸಿನೋ ಅದರಲ್ಲಿ ಸೈನ್ಸೋ ಆರ್ಟ್ಸೋ ತೊಗೊಂಡು ಈಗೆಲ್ಲ ಮುಂದೆ ಹೊರಟ್ಬಿಟ್ರು. ಅವ್ರು ಮುಂದೆ ಫಿಫ್ಟಿ ಸಿಕ್ಸೋ ಏಯ್ಟಿ ಸಿಕ್ಸೋ ಗೊತ್ತಿಲ್ಲ ನನಗೆ, ಮರ್ತು ಹೋಗಿದೆ. ಎಸ್ ಎಸ್ ಪಿ ಯು ಸಿಯಲ್ಲಿ, in fact P P U ಸಿಯಲ್ಲಿ fifty six fifty six thousand plus, it is fifty six eighty six ಬೇಕಾದ್ರೆ ನಾನು ಹೇಳ್ಬೋದು, but fifty six plus thousand childrens pass ಆಗಿ ಅವರು ಇಂಜಿನಿಯರಿಂಗು ಇಲ್ಲ ಬಿ ಎನೋ ಬಿ ಎಸ್ ಸಿನೋ ತಗೊಳ್ಳೋದು.
Fifty six what? Fifty six ಎಷ್ಟು?
ಇಲ್ಲಾಂದ್ರೆ ಏನಾಗೋದು, ಅವರು second year P U C ಅಲ್ಲೇ ಫೇಲ್ ಆಗ್ಬಿಡೋರು. ಇದನ್ನ ನಾನು ಯಾಕೆ ತಂದೆ ಅಂದರೆ ಮಕ್ಕಳಿಗೆ ಅವಕಾಶಗಳ ಕೊರತೆ ಇತ್ತು. ಈಗ ನೋಡಿ, ಒಂದು will just ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಮಗು ಫೇಲ್ ಆಗಿದೆ, ಗ್ರಾಮೀಣ ಭಾಗದಲ್ಲೇ ಜಾಸ್ತಿ ಫೇಲ್ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ, ತಂದೆ ತಾಯಿ ಹತ್ರ ಹೋಗಿ ಫೀಸ್ ಕೇಳ್ತಾರೆ, ಮತ್ತೆ ಎಕ್ಸಾಮ್ ಕಟ್ಟಬೇಕು ಅಂತ. ಅವ್ರ ತಂದೆ ತಾಯಿಯವ್ರು ಹೇಳ್ತಾರೆ, ನೀನ್ ಓದ್ಬಿಟ್ಟು ಇಷ್ಟಕ್ಕೆ ಕಿಸಿಯೋದಿದೆ ಬಿಡೋ ಅಂತ ಹೇಳ್ತಾರೆ. ಇವತ್ತು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಕೊಟ್ಟಿದ್ದಕ್ಕೆ ಮತ್ತೆ ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಯಾರು ಪಾಸ್ ಆಗದೆ ಇರೋರು ಕಂಪ್ಲೀಟ್ಲಿ ಫ್ರೀ ಮಾಡಿದ್ವಿ ನಾವು, ಯಾವುದೇ ಥರ ಫೀಸ್ ಇಲ್ಲ. ಅವರೆಲ್ಲ ಯಾರು, ಎಲ್ಲ ಬ್ಯಾಕ್ವರ್ಡು, ಬಡವರು, ಎಕನಾಮಿಕಲಿ ಬಹಳ ಕಷ್ಟದಲ್ಲಿರೋರು, ಕೂಲಿ ಮಾಡೋರು. ಮೂರು ದಿವಸ ತಂದೆ ತಾಯಿಯವ್ರು ನೋಡ್ಕೋಬೇಕು, ಮೂರು ದಿವಸ ಹೊಲದಲ್ಲಿ ಕೆಲಸ ಮಾಡಬೇಕು, ಮೂರು ದಿವಸ ಸ್ಕೂಲಿಗೆ ಹೋಗ್ಬೇಕು. ಆಬ್ವಿಯಸ್ಲಿ ಪಾಸ್ ಆಗೋದಿಲ್ಲ ಅವರು. ಇದೆಲ್ಲದೂ ನೋಡಿದಾಗ ನಾವು ಫೀಸ್ ತಗೊಳ್ಳಿಲ್ಲ. ನೈಂಟಿ ಏಯ್ಟ್ ಪರ್ಸೆಂಟ್ ಎಕ್ಸಾಮಿನೇಷನ್ ತಗೊಂಡಿದ್ದಾರೆ ಸೆಕೆಂಡ್ ಅಂಡ್ ಥರ್ಡ್ ಅಟೆಂಪ್ಟ್ ಅಲ್ಲಿ ಯಾರ್ಯಾರು ಪಾಸ್ ಆಗದೆ ಇರೋರು. ಹೋದ ವರ್ಷ ಬರೀ ಇಬ್ಬರೇ ಎಸ್ ಎಸ್ ಎಲ್ ಸಿಲಿ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ತಗೊಂಡ್ರು. ಅಧ್ಯಕ್ಷ, ಈ ಸತಿ ಐವತ್ತೊಂದು ಮಕ್ಕಳು ಸಿಕ್ಸ್ ಟ್ವೆಂಟಿ ಫೈವ್ಗೆ six twenty five on their own they have taken. ಅಂದರೆ ಮಕ್ಕಳಿಗೆ ಕೆಪಾಸಿಟಿ ಇದೆ, ಅವಕಾಶಗಳ ಕೊರತೆ ಇತ್ತು, ಅದು ಆ ಪ್ರೆಷರ್ ಇತ್ತು ಮಕ್ಕಳಿಗೆ, ಅದು ಇವತ್ತು ಸಂಪೂರ್ಣವಾಗಿ ಇಲ್ಲ ಅಂತಕ್ಕಂಥದ್ದು. ಮತ್ತೆ ಬಹಳ ಹೆಮ್ಮೆ ಆಗುತ್ತೆ. ಮತ್ತೆ ಮಕ್ಕಳು ಕೂಡ ಅದನ್ನ ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ ಮಾಡೋದಕ್ಕೆ, ಎಕ್ಸಾಮ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ಅವರು ತಗೊಂಡಿರ್ತಕ್ಕಂಥದ್ದು. I think this is because ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಯೋಜನೆ ತಂದ್ವಿ, ನವೆಂಬರ್ ಫಸ್ಟ್ ಆಲ್ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಫ್ರೀ ಪವರ್ ಕೊಡ್ತೀವಿ ಅಂತ. ಫ್ರೀ ಪವರ್ ಕೊಟ್ಟಿದ್ದ ರೀಸನ್ ಏನು ಅಂದರೆ, ನಾನೇ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ವಿಧಾನಸೌಧ ಕಂಠೀರವ ಸ್ಟೇಡಿಯಂ ಅಲ್ಲಿ, ಔಟ್ಡೋರ್ ಸ್ಟೇಡಿಯಂ ಅಲ್ಲಿ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿವಸ ಅವ್ರು ಘೋಷಣೆ ಮಾಡಿದ್ರು, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಫ್ರೀ ಉಚಿತವಾಗಿ ಪವರ್ ಅನ್ನು ಕೊಡ್ತೀವಿ ಅಂತ ಹೇಳಿ. ಯಾಕೆ ನಾವು ಫ್ರೀ ಪವರ್ ಕೊಟ್ವಿ ಅಂದ್ರೆ, ಒಂದು ಕಂಪ್ಯೂಟರ್ಸ್ ಇರೋದು, ಎಸ್ ಡಿ ಎಂ ಸಿ ಅವ್ರ ಹತ್ರ ದುಡ್ಡಿರ್ಲಿಲ್ಲ ಬಿಲ್ ಕಟ್ಟಕ್ಕೆ, ಅವ್ರು ಕಂಪ್ಯೂಟರ್ ಟೇಬಲ್ ಮೇಲೆ ಇಡ್ತಾನೆ ಇರಲಿಲ್ಲ, ಮಕ್ಕಳಿಗೆ ಅದು ಆಕ್ಸೆಸ್ ಸಿಗ್ತಾ ಇರಲಿಲ್ಲ. ಅಟ್ the same time ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದಕ್ಕೆ ಸಾಯಂಕಾಲನೇ ತಗೊಳ್ಳೋದು, ಬೇರೆ ಟೈಮಲ್ಲಿ ಆಗಲ್ಲ ಟೀಚರ್ಸು. ಆ ಸ್ಪೆಷಲ್ ಕ್ಲಾಸಸ್ಸು ಎಲ್ಲದೂ ತಗೊಂಡು ಕಲಿಕೆಗೆ ನಾವು ಒತ್ತು ಕೊಟ್ಟಾಗ ಈ ತರ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳ ಸಂತೋಷದಿಂದ ಹೋದ ಸತಿ ಅವ್ರು ನಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಕೊಟ್ಟಿದ್ರು, ಯಾಕಂದ್ರೆ it had fallen very bad. ಈ ಸತಿ seventy nine point five percent already S S L C ನಮ್ಮ ಮಕ್ಕಳು ಪಾಸ್ ಆಗಿ ಅವರು ಮುಂದೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥದ್ದು. ಮತ್ತು ಅಫ್ಕೋರ್ಸ್ ಎಲ್ಲ ತ್ರೀ ತ್ರೀ ಎಕ್ಸಾಮ್ ಸೇರಿಸಿ ತ್ರೀ ಎಕ್ಸಾಮ್ ಸೇರಿಸಿ ಅದ್ರಲ್ಲಿ ಏನಾಗ್ತದೆ, ಕೆಲವರು ಇಂಪ್ರೂವ್ಮೆಂಟಿಗೂ ತಗೊಂಡಿರ್ತಾರೆ.
ಎಲ್ಲ ಸೇರಿ ಇದು ಎಲ್ಲ ತ್ರೀ ಎಕ್ಸಾಮ್ ಸೇರಿ.
ಸೊ ಅದೆಲ್ಲ ಬರುತ್ತೆ. ನಿಮಗೆ ಡಿವಿಷನ್ ಬೇಕು ಅಂದ್ರೆ it's it's in the website, you can just take it. But what I am trying to tell is, ಮಕ್ಕಳಲ್ಲಿ ಟ್ಯಾಲೆಂಟು, ಕೆಪಾಸಿಟಿ ಎಲ್ಲ ಇರುತ್ತೆ, ಅವಕಾಶಗಳು ನಮ್ಗೆ ಗೊತ್ತಿದ್ರೂ ಕೊಡೋದಕ್ಕೆ ಹೋಗೋದಿಲ್ಲ.
ನಾವೇ ಹೇಳ್ಬಿಡ್ದೆ, ಬೇಡ ಎಕ್ಸಾಮ್ ಏನು ಕಟ್ತೀಯ, ಹೋಗು ಓದೋದು ನಿಲ್ಸು, ಬೇರೆ ಎಲ್ಲರೂ ಕೆಲಸ ಮಾಡು ಅಂತ. ಇದೆಲ್ಲ ಉದಾಹರಣೆಗಳನ್ನ ನೋಡಿ ಈ ತರ ಮಾಡಿರೋದು. ಮತ್ತೆ ಎಲ್ಲ district administrators, administrator D C ಅವರು ಇರ್ಬೋದು, ಸಿ ಒ ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಮತ್ತೆ ಫುಡ್ ಕ್ವಾಲಿಟಿ ಎಸ್ಪೆಷಲಿ ಈ ವರ್ಷ ಮತ್ತೆ ಐದು ದಿವಸನೂ ಕೂಡ ರಾಗಿ ಮಾಲ್ಟು ಇನ್ಕ್ರೀಸ್ ಮಾಡಿದೀವಿ. ದಿನ ಎಗ್ಗು ಇಲ್ಲ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಚೆನ್ನಾಗಿ ನಡೀತಾ ಇದೆ. ಬಹಳ ಸಂತೋಷನಿದೆ. ರಿಕ್ರೂಟ್ಮೆಂಟು ಈಗ ಓಪನ್ ಅಪ್ ಆಗುತ್ತೆ ಈಗ, because justice Nagamohan Das ಅವರ ಏನು ಇಂಟರ್ನಲ್ ನಮ್ಮ ಏನದು ರಿಸರ್ವೇಷನ್ ಅದು ಬಂದಿರೋದ್ರಿಂದ so totally thirteen thousand government ಟೀಚರ್ಸ್ನ recruitment ಮಾಡ್ತಾ ಇದೀವಿ ಗೌರ್ಮೆಂಟ್ ಸೈಡಿಂದ. ಇನ್ನು ಗೌರ್ಮೆಂಟ್ ಸೈಡಿಂದಾನೇ ಅತಿ ಇದು ಅನುದಾನಿತ ಶಾಲೆಗೆ ಅದು ಕೂಡ ಐದು ಸಾವಿರದ ಎಂಟುನೂರ ಚಿಲ್ಲರೆ ಆಗುತ್ತೆ. ಸೊ ಹೆಚ್ಚು ಕಮ್ಮಿ ಏಯ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಟೀಚರ್ಸ್ನ ಇದು ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ already we are ready. Examination ಎಲ್ಲ ಇರ್ತದೆ, ಅದೆಲ್ಲ ಕೆಲವು ಆ ಹಂತದಲ್ಲಿ ನಾವು ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ. ರಾಹುಲ್ ಗಾಂಧಿ ಅವರು ಹೇಳಿದಾಗ, ಕಾಂಗ್ರೆಸ್ ಹೇಳಿದಾಗ ಅದನ್ನು ಮಾಡಲಿಲ್ಲ ಅವಾಗ. ಇವಾಗ ನಾವು ಮಾಡಿದೀವಿ ಅಂತ ಹೇಳಿ ಅದನ್ನ ಸಂಭ್ರಮ ಅಂತೆ, ಲಾಡು ಬೇರೆ ತಿನ್ಸಕ್ ಹೋಗಿದ್ದಾರೆ. ಯಾರಿಗೆ ಲಾಡು? ಟ್ಯಾಕ್ಸ್ ಜಾಸ್ತಿ ಹಾಕಿ ಟ್ಯಾಕ್ಸ್ ಕಮ್ಮಿ ಮಾಡಿರೋದು ಇದು ಲಾಡು ಅಂತ ಹೇಳ್ಬಿಟ್ರೆ ನನಗನ್ಸುತ್ತೆ ಇದು ನಿಜವಾಗ್ಲೂ ಹಾಸ್ಯಪದವಾಗಿರ್ತಕ್ಕಂಥ ಒಂದು ವಿಚಾರ. ಆಗ್ಲಿ, ಅವರು ವ್ಯವಸ್ಥೆಯಲ್ಲಿ ಏನೇನು ಮಾಡ್ತಾರೋ ಅದು ಮಾಡ್ಕೊಳ್ಳಿ. ಆದ್ರೆ ನಮ್ಮ ಸರ್ಕಾರದಿಂದ ನಮ್ಮ ವಿಶ್ವಾಸ ವಿಶ್ವಾಸದಿಂದ ನಮ್ಮನ್ನು ಏನು ಇವತ್ತು ಅಧಿಕಾರವನ್ನು ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸದ ಜೊತೆಗೆ ವಿಶೇಷವಾಗಿ ನಾನಿವತ್ತು ಬಂದಿರತಕ್ಕಂಥದ್ದು ಒಂದು ನಮ್ಮ ಇಲಾಖೆ ನಿನ್ನೆನೂ ಕೂಡ ಸ್ವಲ್ಪ ಒಂದು ನಮ್ಮ D D P S officers ಜೊತೆಗೆಲ್ಲ ಮಾತಾಡಿ ಎಜುಕೇಶನ್ ಜೊತೆಗೆ ಜಾತಿ ಗಣತಿ, ಜಾತಿ ಗಣತಿ ಅಲ್ಲ ಸಾರಿ ಸಮೀಕ್ಷೆ, ಯಾಕಂದ್ರೆ ಜಾತಿ ಗಣತಿ ಅಂತ ಹೇಳಿ ಅದು ಏನಾಗ್ಬಿಟ್ಟಿದೆ, ನೀವು ಬರೆದು ಬರೆದು ಅವರು ಹೇಳಿ ಹೇಳಿ ನಮ್ದು ತೊಂದಿಸ್ಬಿಡ್ತೀವಿ ಈ ತರ.
ಇಲ್ಲ, ನೀವು ಹಾಗೆ ಆಗ್ಬಿಟ್ಟಿದ್ರಿ ಈಗ.
ಆ ನಾವು ಹೈ ಆಗಿಲ್ಲ, ಅವ್ರಿಗೆ ಹೈ ಆಗಿ
ಅಲ್ಲ, ಅದನ್ನ ಉಪಯೋಗಿಸೋದು ನೀವು ಅಂತ.
ಅದು ಏನೋ ಅವ್ರು ಹೇಳಿದಾಗ ನೀವು ಬರ್ದಿರ್ತೀರ, ಅದನ್ನ ನಾವು ಓದಿರ್ತೀವಿ, ನಾವು ನಿಮಗೆ ವಾಪಸ್ ಹೇಳಿರ್ತೀವಿ ಅಷ್ಟೇ. ನೀವೇನ್ ಮಾಡಿ ಸ್ವಲ್ಪ ಎರೇಸರ್ ಹಾಕಿ ವೈಟ್ನರ್ ಹಾಕಿ ಅದು ತಿದ್ದುಪಡಿ ಮಾಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸಿ ಏನಾಗ್ತದೆ, see this is the influence of media ಯಾವಾಗಲೂ ಕೂಡ. ಅದಕ್ಕೆ ನಾನು ಮಾಧ್ಯಮದವರಿಗೆ ನಮ್ಮ ಮನವಿ ಏನ್ ಮಾಡ್ತೀನಿ ಅಂದ್ರೆ, ನೀವು ಜಸ್ಟಿಫೈ ಮಾಡಬೇಕಾಗ್ತದೆ, ನಮ್ಮ ಜೊತೆಗಿರ್ಬೇಕಾಗ್ತದೆ, ಸಾಮಾನ್ಯ ಜನರ ಜೊತೆಗೆ. ಇವತ್ತು ಇವತ್ತಿನ ಜಾತಿ ವ್ಯವಸ್ಥೆಯಲ್ಲಿ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇಂಥ ಸಮೀಕ್ಷೆ ಬಹಳ ಮುಖ್ಯ ಆಗ್ತದೆ. ಇದು ನಾವು ತಂದಿರ್ತಕ್ಕಂಥದ್ದಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೃಷ್ಣರಾಜ ಒಡೆಯರು nineteen ninety before pre independence ಅವಾಗ ತರ್ತಾರೆ, ಅನುಷ್ಠಾನ ಮಾಡ್ತಾರೆ. ಯಾವುದೋ ಒಂದು ಒಂದು ಕಮಿಟಿ ಮಾಡ್ತಾರೆ, Millers committee.
Miller Miller commission.
I am not very versed with it, but I know about that. ನಾನು ಕೇಳಿದ್ದೀನಿ. ಅವಾಗ ದೊಡ್ಡ ದೊಡ್ಡ ಕೆಲವರು, ನಾನು ಅದನ್ನ ಚರ್ಚೆಗೆ ಹೋಗೋದಿಲ್ಲ ಅದು, ಯಾಕೆಂದ್ರೆ ಚರ್ಚೆಗೆ ಹೋದ್ರೆ ಅದು ಬೇರೆ ರೀತಿ ಹೋಗ್ತದೆ. ಆದರೆ he stands by that. Is is ಇಲ್ಲ, ಇದು ಅವಶ್ಯಕತೆ ಇದೆ ನಮ್ಮ ಇವತ್ತಿನ ವ್ಯವಸ್ಥೆಯಲ್ಲಿ ಅಂತ ಹೇಳಿ. ಅದಾದ ಮೇಲೆ ಕ್ರಮೇಣ ಬೇಕಾದಷ್ಟು ಸಂದರ್ಭಗಳಾದಾಗ ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ನೆಹರು ಅವರು ಫಸ್ಟ್ ಅಮೆಂಡ್ಮೆಂಟ್ ತಿದ್ದುಪಡಿ ತಂದಾಗ ಎಲ್ಲ ರಾಜ್ಯಗಳಿಗೆ ಆ ಫ್ರೀಡಮ್ ಕೊಡ್ತಾರೆ. ಏನಂತ ಹೇಳಿದ್ರೆ, ನೀವು ಸಮೀಕ್ಷೆಯನ್ನು ಮಾಡಿ to get justice to all community ನೀವು ಮಾಡಬೇಕಿದ್ದನ್ನ ಅಂತ ಹೇಳಿದಾಗ, ಅದಾಗಿ I think Supreme Court also, ನನಗೆ ಅದು ಜಡ್ಜ್ಮೆಂಟ್ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕಾಗ್ತದೆ, ಎವ್ರಿ ಟೆನ್ ಇಯರ್ಸ್ ಇದು ಸಮೀಕ್ಷೆಯನ್ನ ನೀವು ಮಾಡಬೇಕು. ಜಾತಿ ಅಲ್ಲ, ಜಾತಿದು ಅದು ಒಂದು ಭಾಗ ಬರ್ತದೆ ಅದರೊಳಗೆ, ಆದರೆ ಎಕನಾಮಿಕಲ್ ಸ್ಟೇಟಸ್ಸು ಇದೆಲ್ಲದೂ ಕೂಡ ಸರ್ ಅಲ್ಲ,
ಅದು ಸೆನ್ಸಸ್ ಅದು ಅದು ಎವ್ರಿ ಟೆನ್ ಇಯರ್ಸ್ ನಡೀತಾ ಇದೆ. ಇದು ಸೆನ್ಸಸ್ ಅದು.
ಇದು ಸೆನ್ಸಸ್ ಅಲ್ಲ ಇದು ಹೇಳ್ತಾರೆ.
ಎವ್ರಿ ಟೆನ್ ಅಲ್ಲ, ಎವ್ರಿ ಟೆನ್ ಇಯರ್ಸ್ ಆಗಿಲ್ಲ. ಮೋದಿಯವ್ರು ಬಂದ್ಮೇಲೆ, ನನ್ನ ಒಂದು ನಿಮಿಷ, ಮೋದಿಯವ್ರು ಬಂದ ಅಲ್ಲ, ಕೋವಿಡ್ ಕೋವಿಡ್ ಇಂದ ಆದ್ಮೇಲೆ ನೆಕ್ಸ್ಟ್ ಡೇ ಏನ್ ಮಾಡಕ್ಕೆ ಏನಾಗಿದೆ ಅಂತ ಇವ್ರಿಗೆ ರೋಗ?
ಇಲ್ಲ, ಲಾಸ್ಟ್ ಕೋದಿ ಕೋವಿಡ್ ಇಂದ ಆಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಮೋದಿಯವರು ಹನ್ನೊಂದು ವರ್ಷಕ್ಕೊಂದ್ಸಲ ಆಯ್ತು.
ಕೋವಿಡ್ ಯಾವಾಗ? ಕೋವಿಡ್ ಆದ್ಮೇಲೆ ಯಾರು ಜನರು ಬದುಕೇ ಇಲ್ವಂತ? Covid is not a reason. Covid ಈಗ ಸರ್ಕಾರ ಸತ್ತೋಗುತ್ತಾ? So this is not allow. Covid is not a, ಯಾವ ಕೋವಿಡ್ ಆಗಿ ಎಲ್ಲ ಮುಗ್ದು ಕತೆ ಮುಗ್ದಾಗಿರೋದು, ಜನರು ಸತ್ತಾಯ್ತು, ಲೆಕ್ಕನೂ ಸಿಕ್ಕಿಲ್ಲ ನಿಮಗೆ ಅದ್ರ ಬಗ್ಗೆ. ಟೆರರಿಸ್ಟ್ ಬಗ್ಗೆ ಮಾತಾಡ್ತಾರೆ, ಒಳಗಡೆ ಬಿಟ್ಕೊಂಡು ಕಾಶ್ಮೀರಲ್ಲಿ ಏನಾಯ್ತಂತೆ, ಇವಾಗ ಅದು ವಿಜೃಂಭಣೆ, ಪುಸ್ತಕದಲ್ಲಿ ಬೇರೆ ಹಾಕಬೇಕು. ಏನ್ ತಲೆಗೆ ಯಾಕೆ ಆಯ್ತು ಈ ತಪ್ಪು ಅಂತ ಹೇಳಿ ಯಾರು ಚರ್ಚೆ ಮಾಡ್ತಾ ಇಲ್ಲ. ಯಾಕೆ ಇದಾಯ್ತು ಅಂತ ಹೇಳಿ ಹೇಳ್ಬೇಕಲ್ಲ. Recruitment when it was done, army recruitment ಯಾವಾಗ, ಟ್ಯಾಕ್ಸ್ ಮನಿ ಯಾಕೆ ಕಲೆಕ್ಟ್ ಮಾಡ್ತಾರೆ? ಡಿಫೆನ್ಸಿಗೆ ನಿಮಗೆ ರಫೇಲಿಗೆ ಬರ್ತದೆ, ಯಾಕೆ ಬಾರ್ಡರ್ ಕಾಯಕ್ಕೆ ಸೈನಿಕರಿಗೆ ತಗೊಳಕ್ಕಾಗೋದಿಲ್ಲ ಅವರಿಗೆ? ಸೊ ಅದಕ್ಕೆ ನಾನು ಹೇಳೋದು Covid is not anyway anyway ನಾನು I come back to ಸಮೀಕ್ಷೆದು. ಇಡೀ ರಾಜ್ಯದಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಶುರು ಆಯಿತು. ಶುರು ಆಗ್ಬೇಕಾದ್ರೆ ಸ್ವಲ್ಪ ಆ್ಯಪ್ದು ಟೆಕ್ನಿಕಲ್ ಇಶ್ಯೂಸ್ ಇದೆಲ್ಲ ಆದಮೇಲೆ
ಇನ್ನೂ ಇದೆ, ಅದೇನಿಲ್ಲ. ಹಾ, ಹೇಳಿ.
ಇದೆಲ್ಲ ಆದಮೇಲೆ ಇವಾಗ ಒಂದು ದಿವಸ I think ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ತಗೊಂಡಾಗ ನಾವು ಕೂಡ ಅಲ್ಲಿ ಇದ್ವಿ. ಅದಾದ್ಮೇಲೆ ಸ್ಪೀಡ್ ಅಪ್ ಆಗಿದೆ ಕೆಲವು ಕಡೆಗೆಲ್ಲ. ಮಂಗಳೂರು ಉಡುಪಿಯಲ್ಲಿ, ಇಡೀ ರಾಜ್ಯದಲ್ಲಿ ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಸ್ವಲ್ಪ ಕೋರ್ಡಿನೇಷನ್ದು ಮಿಸ್ಟೇಕ್ ಆಗಿದೆ, ಮ್ಯಾಪಿಂಗು ನಮ್ಮ ಟೀಚರ್ಸ್ದು ಇದೆಲ್ಲ ಇರೋದ್ರಿಂದ ಈಗ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಾನು ಡಿ ಸಿ ಅವ್ರ ಜೊತೆನೂ ಕೂಡ ಡಿಪಾರ್ಟ್ಮೆಂಟ್ ಜೊತೆಗೆ, ಯಾಕೆಂದ್ರೆ ಇನ್ನು ಎರಡು ದಿವಸ ಇದೆ, how to speed up, how to achieve maximum ಏನು ನಾವು ಅಚೀವ್ ಮಾಡೋದಕ್ಕಾಗುತ್ತೆ ಅಂತ ಹೇಳಿ. ಅದರಲ್ಲಿ ಏನಾಗ್ತದೆ, ಸ್ವಲ್ಪ ಜನರಲ್ಲೂ ಕೂಡ ಗೊಂದಲ ಇದೆ. ಕೆಲವರು ಇಲ್ಲ ನಾವು ಮಾಡೋದೇ ಇಲ್ಲ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಬರಲ್ಲ, they can reject it because option ಅದರೊಳಗಿದೆ. ಇನ್ನು ಮನೆಗೆ ಬಂದಾಗ they they can tell no I don't want.
ಇಲ್ಲ ಇಲ್ಲ ಬಿಡಿ, ಅಂದ್ರೆ ಮುಂದೆ ಹೇಳಿ. ಹಾ.
ಅದಾದಮೇಲೆ ಇವ್ರೇನಾಗ್ತದೆ, ಮಾಧ್ಯಮದಲ್ಲಿ ಬಿಜೆಪಿಯವರು ಇಲ್ಲ ಸಮೀಕ್ಷೆ ಮಾಡಬೇಡಿ. ಈಗ ಜೋಶಿ ಅವರು, ತೇಜಸ್ವಿ ಸೂರ್ಯ, ವಿಜಯೇಂದ್ರ, ಆರ್ ಅಶೋಕ್ ಇವರೆಲ್ಲರೂ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿ ಹೇಳಿರ್ತಾರೆ. Actually suo motu case Supreme Court ಅವ್ರು ಅವ್ರ ಮೇಲೆ ಹಾಕ್ಬೇಕು. ಇವತ್ತು ನೀವು ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಹೇಳ್ಬಿಟ್ರೆ ಒಂದು ಸರ್ಕಾರದ ಕಾನೂನನ್ನ, ಹಾಗಾದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ, ಏನ್ ಮಾಡ್ತೀರಾ ನೀವು? ಹಾಗಾದ್ರೆ ಇದನ್ನ ತಿರಸ್ಕಾರ ಮಾಡ್ತೀರಾ? We welcome because we want, because ನಿಮಗೆ ಸ್ಟಾಟಿಸ್ಟಿಕ್ಸ್ ಗೊತ್ತಾಗ್ಲೇ ನಿಮ್ಮ ವ್ಯವಸ್ಥೆಗೆ ಸರ್ಕಾರಗಳು ಯಾವ ರೀತಿ ನಾವು ಸಹಕಾರ ಮಾಡ್ಬೇಕು. ಇಲ್ಲ ಅಂದ್ರೆ ಟೀಕೆಗೆ ಬರ್ತೀವಿ ನಾವು, ಇಲ್ಲ ಹಿಂಗಿದೆಯಂತೆ ಹಿಂಗಿದೆಯಂತೆ ಅಂತ ಹೇಳಿ. ಯಾರು ಇವರೆಲ್ಲರೂ ಮಾತಾಡ್ತಾ ಇರೋರು? ಯಾವ ವರ್ಗದವ್ರು ಹಂಗಾದ್ರೆ? ಈಗ ನರೇಂದ್ರ ಮೋದಿ ಅವ್ರು ಮಾಡ್ತಾ ಇದಾರಲ್ಲ, ಅದನ್ನೇ ನೀವು ಸಮೀಕ್ಷೆ ಅಂತೀರಿ. ನಮ್ದು ಸಮೀಕ್ಷೆ ಅಲ್ಲ ಸರ್.
ಸರ್, ಇಲ್ಲಿ ಇಲ್ಲಿ ಕ್ವಶನ್ ಇರೋದು ಸರ್, ಪೂರಕವಾಗಿ ಮಾತಾಡ್ತಾ ಇದ್ದೀನಿ.
ಈಗ ಸಮೀಕ್ಷೆಯಲ್ಲಿ
ಕ್ವಶನ್ ಇರೋದು ಟೀಚರ್ಸ್ ಬೆಳಗ್ಗೆ ಟೂ ಅವರ್ ವರ್ಕ್, ಒಂದ್ ನಿಮಿಷ ಸರ್, ಟೂ ಅವರ್ ವರ್ಕ್ ಮಾಡಿ ಹೋಗಿ ಯಾವ ರೀತಿಯಾಗಿ ಅಲ್ಲಿ ಶಿಕ್ಷಣ ಪಡ್ಬೋದು ಅಂತ, ಅಲ್ಲಿ ಟೀಚಿಂಗ್ ಹೇಗ್ ಮಾಡ್ಬೋದು?
ನೋಡಿ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಈ ಪ್ರಶ್ನೆ ಅದನ್ನ ಅದನ್ನ ಅಸೋಸಿಯೇಷನ್ ಅವ್ರ ಜೊತೆಗೆ ನಾವು ಮಾತಾಡ್ಕೊಳ್ತೀವಿ. ಅಂಡ್ ಒನ್ ಸೆಕೆಂಡ್,
ಅಲ್ಲ, ಅದಕ್ಕೆ ಶಿಕ್ಷಣ ಇಲಾಖೆ ಒಪ್ತದ
ಅದಕ್ಕೆ ಟೀಚರ್ಸ್
ಅದು ಒಂದ್
ಅಂತ, ನಿಮ್ಮ ಇಲಾಖೆ
ಪ್ರಾಬ್ಲಮ್ ಯಾಕೆ
ನಿಮಿಷ
ಒಪ್ತದ?
ಹೇಳ್ತಾರೆ? ಟೀಚರ್ಸ್ ಪ್ರಾಬ್ಲಮ್ ಯಾಕೆ ಹೇಳ್ತಾರೆ?
ಅದಾಗ್ಲಿ, ನಾಳೆ ನಾಳೆ ಆಗಿ ಸರ್, ಅಯ್ಯೋ
ಅಲ್ರಿ, ನಮ್ಮ ಮಕ್ಕಳು ಹೋಗ್ತಾರೆ ಸ್ಕೂಲಿಗೆ, ನಮ್ಮ ಚಿಂತೆ ಅದು.
ಮಕ್ಕಳಿಗೆ ಯಾವ ತರ
ನಿಮ್ ನಿಮ್ಮ ಮಕ್ಕಳಿಗೆ ಯಾವುದೇ ತರದ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥ
ಯಾವುದು
ಮಕ್ಕಳಿಗೆ ತೊಂದರೆ ಆಗುದಿಲ್ಲ, ಆದ್ರೆ ಟೀಚರ್ಸ್ ತೊಂದರೆ ಆಗುತ್ತಲ್ವಾ?
ನನ್ನ ಇಲಾಖೆ ಮಾಡುತ್ತೆ. ಅದನ್ನ ನೀವು ವರಿ ಮಾಡಕ್ ಹೋಗ್ಬೇಡಿ. ನೀವಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನೀವು ವರಿ ಮಾಡಕ್ ಹೋಗ್ಬೇಡಿ.
ನಾವು ವರಿ ಮಾಡ್ಬೇಕಾಗವ. ಹಾ,
ಅದನ್ನ ಇನ್ನೂ ಯಾವ ಯಾವ ವ್ಯವಸ್ಥೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಅದನ್ನ ಎಂಟನೇ ತಾರೀಕುವರೆಗೂ ಕಾದ್ ನೋಡಿ. ನೀವು ಇನ್ನೂ ನಾಳೆ ಮುಗ್ದೇ ಇಲ್ಲ.
ಅದು ಅದ್ರ ಬದಲಾಗಿ ಟೀಚರ್ಸ್ಗೆ ದಸರಾ ಹಾಲಿಡೇ ಹೋಗಿದೆ, ಟೀಚರ್ಸ್ಗೆ ದಸರಾ ಹಾಲಿಡೇ ಹೋಗಿದೆ.
ಅಲ್ಲಕ್ಕೆ ಶಿಕ್ಷಣ ಇಲಾಖೆ ಒಪ್ತದ ಅಂತ ನಮ್ಮ ಕ್ವಶನ್. ಶಿಕ್ಷಣ ನೀವು ಶಿಕ್ಷಣ ಇಲಾಖೆ ಒಪ್ತದ?
ಇವಾಗ ಸ್ಯಾಟರ್ಡೆ ಸಂಡೇನು ಕಟ್ ಮಾಡೋದ್ರಲ್ಲಿ ಇದೀರಿ.
ನೋಡಿ, ಹಂಗಾದ್ರೆ ನರೇಂದ್ರ ಮೋದಿ ಅವರು ಮಾಡ್ಬೇಕಾದ್ರೆ ಹಾಲಿಡೇಲಿ ಮಾಡಿದ್ರೆ
ಇಲ್ಲ,
ಈಗ ಈಗ ನಮ್ಮ ನಮಗೆ ನಮಗೆ ಸಮಸ್ಯೆ ಹೇಳಿ
ಒಂದ್ ನಿಮಿಷ ಬಿಡ್ರಿ.
ಅದಲ್ಲ ಸರ್,
ನಮಗೆ.
ಅಲ್ಲ ಅಲ್ಲ ನನ್ನ
ಈಗ ನೀವು
ನಿಮ್ದು ಕೇಳ್ತಾ ಇದ್ದೀನಿ.
ಒಂದ್ ನಿಮಿಷ,
ಎಲ್ಲದಕ್ಕೂ ಅಲ್ಲಿಗೆ ಹೋಗ್ಬೇಡಿ ಈಗ.
ಮಾಧ್ಯಮದಲ್ಲಿ ಅಲ್ಲಿಗೆ ಯಾಕೆ ಹೋಗ್ತೀರಿ ನೀವು?
ಎಲ್ಲಾ ಸಮೀಕ್ಷೆ ಒಂದ್ ನಿಮಿಷ ಸಮೀಕ್ಷೆನ ಹೇಳ್ತೀನಿ ಕೇಳಿ.
ಹಾ
ಯಾವಾಗ್ಲೂ ಹಾಲಿಡೇ ಎಲ್ಲ ಮಾಡೋದು. ನಾನೇ I was the first person.
Narendra Modi ಅವರು ಮಾಡುವಾಗ ಅವ್ರಿಗೂ ಕ್ವಶನ್ ಕೇಳ್ತೀವಿ ಇಲ್ಲಿ ಬಂದವರಿಗೆ.
ಒಂದ್ ನಿಮಿಷ ಅಲ್ಲ ಕೇಳಿ ಅವರಿಗೆ ನಾನು ಉತ್ತರ ಕೊಡ್ತಾ ನಾ ಉತ್ತರ ಕೊಡೋದು ಕೇಳಿ.
ಅದು ಬೇರೆ, ಈಗ ನಿಮ್ದು ಕೇಳ್ತಾ ಇದೀವಿ.
ನಾನು ಶಿಕ್ಷಕರನ್ನ ಕೊಡೋದಿಲ್ಲ ವರ್ಕಿಂಗ್ ಟೈಮ್ ಅಲ್ಲಿ ಅಂತ ನಾ ಹೇಳಿದ ಮೇಲೆ ಹಾಲಿಡೇಸ್ ಅಲ್ಲಿ ಮಾಡೋಣ ಅಂತ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿದ್ದು. First I was the first person said ಶಿಕ್ಷಕರನ್ನ ಟೀಚಿಂಗ್ ಟೈಮ್ ಅಲ್ಲಿ ಕೊಡೋದಿಲ್ಲ ಅಂತ ಹೇಳಿ. ಆ ಟೀಚಿಂಗಿಗೆ ಏನ್ ವ್ಯವಸ್ಥೆ ಕೊಡ್ಬೇಕು, ಅವ್ರಿಗೆ ಮಕ್ಕಳಿಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ನಾಳೆ ಏನಾದ್ರು ಆ ತರ ಇತ್ತು ಅಂದ್ರೂ ಅದು ಸರ್ಕಾರ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಟೀಚರ್ಸ್ ಯೂಸ್ ಮಾಡ್ತಾರೋ ಯೂಸ್ ಮಾಡಲ್ವೋ ನನಗೆ ಗೊತ್ತಿಲ್ಲ. But you have to pass that tomorrow. ಏಳನೇ ತಾರೀಕು ಆಗಬೇಕು.
ಹಾ ಹಾ
ಬೇರೆಯವ್ರು ಹಂಗಾರೆ ಕೊಟ್ಟಾಗ ಬೇರೆಯವ್ರಿಗೆ ಸೆವೆಂಟಿ ಒನ್ ಪರ್ಸೆಂಟ್ ಏನ್ ತಲೆ ಕೆಟ್ಟಿದೆ ಅವ್ರಿಗೆ ಮಾಡೋದು ಕೊಡೋದಕ್ಕೆ?
ಯಾರು ಅವರು ಕೊಡ್ತಾರೆ.
ಅಲ್ಲ, ಪ್ರಶ್ ಪ್ರಶ್ ಪ್ರಶ್ನೆ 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 as an apartment, as an organisation they can't say no.
ಈಗ ಅವ ನೀವು ಅದೇ ಹೇಳಕ್ ಬರುತ್ತೆ, ಯಾವ ರೂಲ್ ಏನು ಎಂತ ಅಂತೇಳಿ. ಹಾ ಹಾ
As an individual they have every right.
ಏನು ಅದೇ what is the thing that you are ಯಾವ ಯಾವ ಇದ್ರ ಮೇಲೆ ಹೇಳ್ತೀರ ಅದನ್ನ?
ಆ individual ಅಲ್ಲ, ಒಂದು ಅಸೋ ಒಂದು ಈ ಫುಲ್ ಬಿಲ್ಡಿಂಗ್ ಅಲ್ಲಿ ಇರೋ ನಾವೆಲ್ಲರೂ ಮಾಡ್ತೀವಿ ಅಂತ association rules is not your state rules.
I am sorry, ನೀವು ಮಾಧ್ಯಮದವ್ರು ಅದನ್ನ ಅರ್ಥ ಮಾಡ್ಕೋಬೇಕು, ನೀವು ಅದನ್ನ ಕೋಆಪರೇಟ್ ಮಾಡಬೇಕು.
ಸರ್, ಈಗ ಜನ ಜನ ಈಗ ತಿರಸ್ಕಾರ ಮಾಡ್ತಾ ಇರೋದು ನಮ್ಮ ದಕ್ಷಿಣ ಕನ್ನಡ ಕರಾವಳಿಯಲ್ಲಿ ಜಾಸ್ತಿ.
ಹಾ, ಇಲ್ಲ ಇಲ್ಲ ಇಲ್ಲ, ಯಾರು ಹಂಗಿಲ್ಲ, ಇಲ್ಲ. ಎಲ್ಲ ಎಲ್ಲ ಕಡೆನೂ ಕೆಲವರು ತಿರಸ್ಕಾರ ಅಲ್ಲ, ನೀವು ತಿರಸ್ಕಾರ ಅಲ್ಲ, ಅವರು I am not interested in this survey. That might happen even in central government ಅಲ್ಲೂ ಕೂಡ, ನಾವು state government, but they have to say that, ಅದನ್ನ ಹೇಳ್ಬೇಕು. ಅದು ಆಪ್ಷನ್ನೇ ಇದೆ, ನಮಗೆ ಸರ್ವೆ ಬೇಡ, I am not interested in the survey, ಆ ಆಪ್ಷನ್ ಅಲ್ಲಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಅಂದ್ರೆ ಈಗ ನೀವು ಹೇಳಿದ್ರಿ ಬಿಜೆಪಿ ಮುಖಂಡರು ಕೆಲವರು ಈ ತರ ಹೇಳಿದ್ದಾರೆ, ಅದು ಜನರ ಮೇಲೆ ಪರಿಣಾಮ ಬೀರುತ್ತೆ, ಏನ್ ಕಾರಣ ಇರ್ಬೋದು?
ಆ ಬಿಜೆಪಿ ಬಿಜೆ ಹಂಡ್ರೆಡ್ ಪರ್ಸೆಂಟ್ ಸೊಸೈಟಿಯಲ್ಲಿ ಏನಾಗುತ್ತೆ ಹಂಗಾರೆ? ನಾಳೆ ನರೇಂದ್ರ ಮೋದಿ ಅವ್ರು ಮಾಡಿದಾಗ ಇವ್ರು ಇವ್ರು ನಾಲ್ಕು ಜನ ಹೇಳ್ತಾರಂತ, ನಾಳೆ ಬಂದು ಕೂರಿಸ್ಕೊಂಡು ಅವ್ರಿಗೆ ಕೇಳಿ ಅವರಿಗೆ. ಈಗ ಒಂದು ಸರ್ಕಾರಕ್ಕೆ ಸುಪ್ರೀಂ ಕೋರ್ಟಲ್ಲಿ ನೀವು ಯಾಕೆ ಇದನ್ನ ಗಣಿಕೆ, ನಮ್ಮ ಮನೇಲಿ ಈಗ ಒಂದು ಹತ್ತು ಮಕ್ಕಳಿದ್ದಾರೆ, ಯಾರು ಏನೇನು ಓದಿದ್ದಾರೆ, ಏನೇನು ಏನ್ ಹೆಂಗೆ ಅವ್ರನ್ನ ಡೆವಲಪ್ ಮಾಡಬೇಕು, ಎಷ್ಟನೇ ಕ್ಲಾಸು, ಎಷ್ಟು ವಯಸ್ಸು ಮಾಡ್ಬೇಕು ತಾನೆ. ನಾವು ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಕೊಡ್ಬೇಕಾದ್ರೆ ಯಾಕೆ ನೀವು ಗ್ರಾಮ ಸಭೆನ ಮಾಡ್ತೀರಾ? ನೀವು ಇದನ್ನ ಮಾಡೋದು ತಪ್ಪ ಹಂಗಾದ್ರೆ?